ಏನಿವತ್ತು ಬ್ಲಡ್ ಕ್ಯಾಂಪ್ ಮುಳಬಾಗ್ಲಲ್ಲಿ ಆಯೋಜಿಸಲಾಗಿತ್ತು. ಏನು ನಮ್ಮ ಆ, ರಾಜ್ಯ ಅಧ್ಯಕ್ಷರಾದ ಮುರಳಿಗೌಡರು, ಆಮೇಲೆ ಭಾರತ ಯುವತ ಚಿರಂಜೀವಿ ಫ್ಯಾನ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ಮಹೇಶ್ ಅಣ್ಣವರು ಇದನ್ನ ಏರ್ಪಾಡೆ ಮಾಡ್ಕೋ ಮಾಡ್ಕೋಬೇಕು ಅಂತ ನಮ್ಗೆ ಜಿಲ್ಲೆಗೆ ಅನೌನ್ಸ್ ಮಾಡಿದ್ರು. ಅದೇ ತರ ನಮ್ಮ ಮುಳಬಾಗಲ್ ಗ್ರಾಮಾಂತರ, ಆಮೇಲೆ ನಗರ ರಘುಣ್ಣ, ಆಮೇಲೆ ಕಿರಣ್ ಅವರು, ಶಶಿ ಅಣ್ಣ, ಚೇತನು ಎಲ್ಲ ಟೋಟಲ್ ಟೀಮ್ ಎಲ್ಲ ಮಾಡಿದ್ವಿ. ಇದು ಯಾವುದೇ ಕಾರಣಕ್ಕೂ ಅನೌನ್ಸು ಮಾಡಿಲ್ಲ, ಏನು ಮಾಡಿಲ್ಲ, ನಾವೆಲ್ಲೂ ಪಬ್ಲಿಸಿಟಿನೂ ಮಾಡಿಲ್ಲ. ನಾರ್ಮಲ್ ಆಗಿ ನಮ್ಮ ಈ, ಏನ್ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳಿದಾರೋ ಜಸ್ಟ್ ಅವ್ರು ಬಂದು ಹೋಗಿದ್ದಾರೆ. ಎಲ್ಲ ಒಂದು ನಲ್ವತ್ತು ಯೂನಿಟ್ ವರೆಗೂ ಮಾಡಿದ್ದಾರೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ. ತುಂಬಾ ಸಂತೋಷ. ಇದಕ್ಕೇನು ನಮ್ಮ ಆ, ಜನಸೈನಿಕರು ಬಂದು ನಮ್ಗೆ ಈ ತರ ಬಂದು ಬ್ಲಡ್ ಕೊಟ್ಟಿದ್ದಕ್ಕೆ ತುಂಬಾ ಸಂತೋಷ ಆಗ್ತದೆ. ಇದೇ ತರ ಜಿಲ್ಲೆ ಶ್ರೀನಿವಾಸಪುರ, ಮಾಲೂರು ಎಲ್ಲ ನಡೀತಾ ಇದೆ. ಇನ್ನ ಇನ್ನ ಕ್ಲಾರಿಟಿ ಬಂದಿಲ್ಲ ಎಷ್ಟು ಬಂದಿದೆ ಅಂತ. ಮತ್ತೆ ಈ ಒಂದ್ ಹೇಳಕ್ ಇಷ್ಟಪಡ್ತೀನಿ, ಬ್ಲಡ್ ಅನ್ನೋದು ಯುವಕರಿಗೆ ಬೇಕಾಗಿದೆ. ಆಕ್ಸಿಡೆಂಟ್ಸ್ ಆಗ್ಲಿ, ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಇಮಿಡಿಯೇಟ್ಲಿ ಫೋನ್ ಮಾಡಿ, ಯಾರಿಗೆ ಸಿಗಿಲ್ಲ ಅಂದ್ರೆ ಇದು ಡೊನೇಟರ್ ಅಂತ ಒಂದಿರುತ್ತೆ. ಆ ಡೊನೇಟರ್ ನಮ್ಗೆ ನಮ್ಮ ಸಂಘಟನೆ ಕರ್ನಾ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಏನ್ ಸಂಘಟನೆ ಇದೆಯೋ ಅದಕ್ಕೆ ಆತ್ಮೀಯರಾಗಿ ಸೊ ವಿವೇಕಾನಂದ ಬ್ಲಡ್ ಕ್ಯಾಂಪ್ ಅವರು ನಮ್ಗೆ ತುಂಬಾ ಸಹಾಯ ಮಾಡ್ತಾರೆ. ಇಪ್ಪತ್ನಾಲ್ಕು ಗಂಟೆ ಎನಿ ಟೈಮ್ ಫೋನ್ ಮಾಡಿದ್ರೇನು ನಮ್ಗೆ ರೆಸ್ಪಾನ್ಸ್ ಕೊಟ್ಟು ಇದ್ ಮಾಡ್ತಾರೆ. ಮತ್ತೆ ಎಸ್ ಎನ್ ಆರ್ ಹಾಸ್ಪಿಟ್ಲ್ ಅವ್ರು ಕೂಡ ಬಂದು ಹೋದ್ರು. ಎಲ್ಲ ಟೋಟಲ್ ಒಂದು ನಲ್ವತ್ತು ಯೂನಿಟ್ ಆಗಿದೆ ಮುಳಬಾಗಲಲ್ಲಿ. ಇದಕ್ಕೆಲ್ಲ ಸ್ಪಂದಿಸಿದ ಅಧ್ಯಕ್ಷಗಳು ಮತ್ತೆ ನಮ್ಮ ಯುವಕರು ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಮತ್ತೆ ಇದನ್ನ ಏರ್ಪಡಿಸಿ ಒಂದು ಜಾಗ ಕೊಟ್ಟಿದ್ರು ಛತ್ರದಲ್ಲಿ, ಅವ್ರಿಗೊಂದು ಅಭಿ ಮುರಳಿ ಹ? ಮುರಳಿ ಅಣ್ಣವ್ರಿಗೆ ಒಂದು ಅಭಿಮಾನ ಸ- ಅವ್ರಿಗೊಂದು thanks ಹೇಳಿ ಒಂದು ಇದ್ ಮಾಡ್ಬೇಕು ಅಂತ ಆಸೆ ಪಡ್ತೀನಿ.
ಸನ್ಮಾನ ಮಾಡೋದು.
ಸನ್ಮಾನ ಮಾಡ್ತಾ ಇದೀವಿ. ಅಣ್ಣ, ಇನ್ನು ತಗೋ. ದೊಡ್ಡ ಗುಣ ಬೇಕಲ್ವಾ? ಇದೇ ಪುಲಾರ್ಮಿಪ. ಒಳ್ಳೆ ಒಳ್ಳೆ ದೊಡ್ಡ ಇನ್ನ ಬೇರೆ ಬೇರೆ ಮಾಡಿ ಹೆಲ್ತ್ ಕ್ಯಾಂಪ್ ಎಲ್ಲ. ತುಂಬಾ thanks ರಗಣ, thanks. Okay Ramesh ಅಣ್ಣ, ನಮ್ಮ ಪರಿಸರ ಸಂರಕ್ಷಣಾ ಕನ್ನ ಈ, ಅಧ್ಯಕ್ಷರು ತುಂಬಾ ಒಳ್ಳೆ ಕೆಲಸಗಳು ಮಾಡ್ತಾರೆ. ಅದರಲ್ಲಿ ನಾನು ಖಜಾನ್ಸಿಯಾಗಿ ಕೆಲಸ ಮಾಡ್ತೀನಿ. ಒಳ್ಳೆ ಮಾರ್ಗದರ್ಶನ ಕೊಡ್ತಾರೆ. ಅವ್ರ ಮಾರ್ಗದರ್ಶನ ನಾವಿದ್ದೀವಿ ಅಣ್ಣ. ತುಂಬಾ thanks.
ಬ್ಲಡ್ನ ಡೊನೇಟ್ ಮಾಡ್ತಿದ್ದಾರೆ.
ಅವ್ರು ಒಳ್ಳೇದಕ್ಕೆ ಅನ್ಸ್ಕೊಂತೀನಿ. Thanks ಹೇಳ್ಬೇಕು. ಮೈನ್ ಏನಂದ್ರೆ ಹುಡುಗ ಯೂತ್ರು ಯೂತ್ ಬಂದು ಯಾವಾಗ ಬ್ಲಡ್ ಅಂದ್ರೆ ಎಲ್ಲ ಭಯ ಬಿಡ್ತಾರೆ, ಬ್ಲಡ್ ಕೊಡಕ್ಕೆ ಅಂದ್ರೆ ಭಯ ಪಡ್ತಾರೆ. ಅದು ತುಂಬಾ ತಪ್ಪು.
ವೈದ್ಯರು ಹೇಳಿದ್ರು, ಒಬ್ಬರು ರಕ್ತದಾನ ಮಾಡಿದ್ರೆ ಮೂರು ಜೀವ ಉಳಿಸ್ಬೋದು ಅಂತ. ಇವಾಗ ಹೆಚ್ಚು ಕಮ್ಮಿ ನಲ್ವತ್ತು ಜನ ದಾನ ಮಾಡಿದ್ದಾರೆ ಅಂದ್ರೆ ಮೂರು ಪಟ್ಟು ಜನ ಜೀವ ಉಳಿಸುವಂತ ಕೆಲಸ ಮಾಡಿದ್ದಾರೆ.
ಡಾಕ್ಟರ್ ಹೇಳಿದ
ನಿಮ್ಮ ಒಂದು ದೇವರ ಪವರ್ ಸ್ಟಾರ್ ಅಭಿಮಾನಿ ಬಳಗ ಅದಕ್ಕೆ
ಡಾಕ್ಟರ್ ಹೇಳಿದ್ ಕರೆಕ್ಟೇ, ಮೂರು ಜನ ಅಂತ. ಸುಮಾರು ಮೂವತ್ತು ಫ್ಯಾಮಿಲಿ, ಮುನ್ನೂರು ಫ್ಯಾಮಿಲಿ ಉಳಿಸ್ತದೆ ಒಂದು ಬ್ಲಡ್ ಕ್ಯಾಂಪ್. ಯಾಕಂದ್ರೆ ಒಂದು ಆಕ್ಸಿಡೆಂಟ್ ಆದಾಗ ಒಂದು ಬ್ಲಡ್, ಒಂದು ಯೂನಿಟ್, ಒಬ್ಬ ಮನುಷ್ಯ ಬದುಕಿದ್ರೆ ಒಂದು ಫ್ಯಾಮಿಲಿ ಇರುತ್ತಲ್ವಾ, ಆ ಫ್ಯಾಮಿಲಿ ಎಲ್ಲ ಉಳಿಸ್ದಂಗೆ ನಮ್ಮ ಒಂದು ಆಸೆ.
ಮುಂದಿನ ದಿನಗಳಲ್ಲಿ ಮುಂದೆ ನಡೆಸ್ಬೋದಾ ಹೇಗೆ?
ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ಎಲ್ಲ ನಮ್ಮ ಜನಸೈನಿಕರ ಆದೇಶ. ಅವ್ರು ಏನು ಮುಂದೆ ಬರ್ತೀವಿ ಅಂದ್ರೆ ಅವ್ರ ಹಿಂದೆ ನಾನು ಇರಕ್ಕೆ ನಾನು ರೆಡಿ ಇದ್ದೀನಿ ನಾನು.